ಬನ್ನಿ ಸ್ನೇಹಿತರೆ, ಫ್ಯಾಕ್ಟ್ರಿಗಳಲ್ಲಿ ಸೀರೆಗಳನ್ನು ಹೇಗೆ iron ಮಾಡಿ ರೆಡಿ ಮಾಡ್ತಾರೆ ಅನ್ನೋದನ್ನ ನೋಡೋಣ. Suri Sante ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ನೋಡಿ, ಫ್ಯಾಕ್ಟ್ರಿಗಳಲ್ಲಿ ರೆಡಿಯಾಗಿ ಬಂದಂಥ ಸೀರೆನ ಹೀಗೆ ಒಂದೇ ಲೂಪ್ನಲ್ಲಿ ಬರೋ ಥರ ಸ್ಟಿಚ್ ಮಾಡ್ಕೋತಾರೆ. ನೋಡಿ, ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದಾರೆ. ಎಲ್ಲ ಸೀರೆಗಳನ್ನು ಒಂದೇ ಲೈನ್, ಒಂದೇ ಲೂಪಲ್ಲಿ ಬರೋ ಹಾಗೆ ಸ್ಟಿಚ್ ಮಾಡ್ಕೋತಾರೆ. ನಂತರ ಇಲ್ಲಿ iron ಮಾಡೋದಕ್ಕೆ ಅಂತಲೇ ಒಂದು ಸಿಸ್ಟಮನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಇದ್ರ ಕಾಯಿಲ್ಗಳನ್ನು ರೋಲ್ಗಳ ರೂಪದಲ್ಲಿ, ದೊಡ್ಡ ದೊಡ್ಡ ರೋಲ್ಗಳ ರೂಪದಲ್ಲಿ ಕಾಯಿಲ್ ಇರುತ್ತೆ. ಸೊ ನೋಡಿ, ಹೀಗೆ ಆ ಸೀರೆನ ಆ ಲೂಪ್ಗಳಲ್ಲಿ ತೋರಿಸಿ, ಸೊ ಇದು ಮೇಲ್ಗಡೆ ಪೈಪ್ ಇರುತ್ತೆ, ಇಲ್ಲಿ ದೊಡ್ಡದಾಗಿ ಬರುತ್ತೆ ನೋಡಿ, ಇವೇ ಕಾಯಿಲ್ಸು. ಸೊ ಇಲ್ಲಿ iron ಆಗ್ತಾ ಹೋಗುತ್ತೆ ನಮಗೆ ಸೀರೆಗಳು. ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಸಿಲಿಂಡರ್ ಥರ ಕಾಣಿಸ್ತಾ ಇದೆಯಲ್ಲ, ಇದೇ ತುಂಬ ಬಿಸಿ ಆಗುವಂಥ ಕಾಯಿಲ್ಸ್, ಅಂದರೆ iron ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿರುವಂಥ ಕಾಯಿಲ್ಸು. ಸೊ ಇವುಗಳ ಮಧ್ಯೆ up, down, reverse, front, back, ಹೀಗೆ ಎಲ್ಲ ಆ್ಯಂಗಲ್ಗಳಲ್ಲೂ ರೋಲ್ ಆಗ್ತಾ ಹೋಗುತ್ತೆ ಸೀರೆ. ನೋಡಿ, ಅಲ್ಲಿ ಎಷ್ಟು ಮುದ್ದೆ ಮುದ್ದೆ ಆಗಿತ್ತು, ಈ ಹಂತಕ್ಕೆ ಬರ್ತಾ ಇದ್ದಾಗೆ ಫುಲ್ಲು ರೆಡಿ ಆಗುತ್ತೆ. ಸೊ ಇದೇ ರೀತಿ ನೆಕ್ಸ್ಟ್ ಒಂದು ಸ್ಟೇಜ್ ಇರುತ್ತೆ, ಅಲ್ಲೂ ಕೂಡ iron ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ರೋಲ್ ಆಗಿ iron ಆಗಿ ಬಂದಂಥ ಸೀರೆಗಳು ಇಲ್ಲಿ ಒಂದು ಕಡೆ ನಿಂತ್ಕೊಂಡು ಅದನ್ನೆಲ್ಲ ನೀಟಾಗಿ ಕಲೆಕ್ಟ್ ಮಾಡಿಕೊಂಡು ಹೀಗೆ ಮೀಟ್ರ್ ಲೆಕ್ಕದಲ್ಲಿ ಒಂದು ಮೆಜರ್ಮೆಂಟ್ ಇಟ್ಕೊಂಡಿರ್ತಾರೆ. ಸೊ ಹೀಗೆ ಒಂದು ಕಡೆ ಅದನ್ನು ಫೋಲ್ಡ್ ಮಾಡ್ತಾ ಹೋಗ್ತಾರೆ. ಇದು ರಿಂಕಲ್ಲು ಆಗಲ್ಲ, ಮತ್ತು ಸೀರೆ ಕೂಡ ಹಾಗೆ ಹೆಂಗೆ iron ಆಗಿರುತ್ತೋ ಹಾಗೇ ಇರುತ್ತೆ. ಇದು 10 ಸೀರೆ ಅಂತ ಇವ್ರು ಲೆಕ್ಕ ಇಟ್ಕೊಂಡಿರ್ತಾರೆ. 10 ಸೀರೆ ಆದಮೇಲೆ ಇದನ್ನು ಬಿಚ್ಚಿ ಒಂದು ಬಂಡಲ್ ಥರ ಮಾಡ್ತಾರೆ. ಸೊ ಬನ್ನಿ, ಆ ಪ್ರೋಸೆಸ್ ಹೇಗಿದೆ ಅಂತ ನೋಡಿ. ಈ ವಿಡಿಯೋನ ನಾನು ಕಾಶಿನಲ್ಲಿ, ಅಂದರೆ ಬನವಾಸಿನಲ್ಲಿ, ನಾನು ಬನಾರಸ್ ಸ್ಯಾರಿ ಫ್ಯಾಕ್ಟ್ರಿನಲ್ಲಿ ಶೂಟ್ ಮಾಡಿರುವಂಥದ್ದು. ಬರೀ ಬನಾರಸ್ ಮಾತ್ರ ಅಲ್ಲ, ಎಲ್ಲ ಸ್ಯಾರಿ ಫ್ಯಾಕ್ಟ್ರಿಗಳಲ್ಲೂ ಕೂಡ ಇದೇ ಟೆಕ್ನಿಕನ್ನು ಬಳಸ್ತಾರಂತೆ. ಸೊ ಹೀಗೆ ಮಾಡೋದ್ರಿಂದ ಸೀರೆ ಮಧ್ಯೆ ಮಧ್ಯೆ ರಿಂಕಲ್ ಆಗೋದು ಅಥವಾ ಫೋಲ್ಡ್ ಆಗೋದು ಈ ಥರ ಎಲ್ಲ ಆಗಲ್ಲ, ತುಂಬ ನೀಟಾಗೂ ಇರುತ್ತೆ. ಸೊ ಅವ್ರಿಗೆ ಒಂದು ಕೌಂಟು ಕೂಡ ಸಿಗುತ್ತೆ. ನೋಡಿ, ಹೀಗೆ ಒಂದು ನೋಡಿ, ಒಂದು ಕಲರ್ ಆದ ನಂತರ ಒಂದು ಹೆಂಗೆ ಸ್ಟಿಚ್ ಹಾಕಿರ್ತಾರೆ. ಸೊ ಅದು ಹಾಗೆ ಬರ್ತಾ ಹೋಗುತ್ತೆ.
ನೋಡಿ, 10 ಸೀರೆ ಆದಮೇಲೆ ಹೀಗೆ ಬಂಡಲ್ ಮಾಡಿ ಅದನ್ನೆಲ್ಲ ಬಿಚ್ಕೊಂಡು ನೀಟಾಗಿ ಎಡ್ಜಸ್ ಎಲ್ಲ ಕಾರ್ನರ್ ಮಾಡಿ ಇದನ್ನೆಲ್ಲ ಮಡಚಿ ಬಂಡಲ್ ಮಾಡಿ ಇಡ್ತಾರೆ. ಸೊ ಇದನ್ನು ಬೇರೆ ಕಡೆ ಕಳಿಸ್ತಾರೆ. ಮತ್ತು ಅಲ್ಲಿ ಬೇರೆ ಬೇರೆ ಥರ ಕಟ್ ಮಾಡಿ ಒಂದೊಂದೇ ಸೀರೆಯಾಗಿ ಕುಚ್ಚು ಅಂತ ಬರುತ್ತಲ್ಲ, ಕುಚ್ಚನ್ನೆಲ್ಲ ಮಾಡಿ ಆ ನಂತರ ಅದಕ್ಕೆ ಒಂದು ಮಾರ್ಕೆಟಿಂಗ್ ಪ್ರೈಸ್ನ ಲೇಬಲ್ ಹಾಕಿ ಅದನ್ನ ರೆಡಿ ಮಾಡ್ತಾರೆ. ನೋಡಿ, ಇವರು ಹಾಕಿದ ಮೇಲೆ ಇವರು ಇಷ್ಟು ಸೀರೆ ಇದೆ ಅಂತ ಬರೆದಿರೋದು ಒಂದು ಸ್ಟಿಕ್ಕರ್ ಇರುತ್ತೆ. ಆ ಸ್ಟಿಕ್ಕರ್ನ ಅದ್ರ ಮೇಲೆ ಅಂಟಿಸ್ಬಿಟ್ಟು ನೆಕ್ಸ್ಟ್ ಬೇರೆ ಸೀರೆಗಳನ್ನ ಆ ರೀತಿ ಫೋಲ್ಡ್ ಮಾಡೋದಕ್ಕೆ ಹೊರಡ್ತಾರೆ. ನೋಡಿ, ಮತ್ತೆ ಹೀಗೆ ರೆಡಿ ಆಗ್ತಾ ಇರುತ್ತೆ. ಇದೇ ಈ ಇವ್ರು ಮಾಡುವಂಥ ಕೆಲಸ, ಇದು ಈ ಫ್ಯಾಕ್ಟ್ರಿನಲ್ಲಿ ನಡೆಯುವಂಥ ಕೆಲಸ. ಈ ಥರ ವಿಶೇಷವಾದ ವೀಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.